ಕೊನೆಯ ಕ್ಷಣದ N M M S ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಎಂಟನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ಲರಿಗೂ ಶುಭ ಮುಂಜಾನೆ. ಅಬ್ದುಲ್ ಕಲಾಂ ಅವರ ಒಂದು ಅದ್ಭುತವಾದಂಥ ಮಾತಿದೆ, ಏನಂದ್ರೆ ವಯಸ್ಸು ಯಾವುದೇ ಇರಲಿ, ಕನಸುಗಳು ಸದಾ ನಿಮ್ಮೊಂದಿಗಿರಲಿ, ಆ ಕನಸುಗಳು ಯಾವ ಯಾವತ್ತಿಗೂ ದೊಡ್ಡದಾಗಿರಲಿ ಅಂತ ಹೇಳಿದಾರೆ ಅವರು. ಮೂರು ತಿಂಗಳಿಂದ ನರ್ಸ್ ಆಗೋದಕ್ಕೆ ಒಂದೇ ಒಂದು ತರಗತಿನ ಒಂದು ಹತ್ತರಿಂದ ಹದಿನೈದು ನಿಮಿಷ ಅಷ್ಟೇ ಎನ್ ಎಂ ಎಸ್ ಪರೀಕ್ಷೆ ಯಾಕೆ ಪಾಸ್ ಆಗಬೇಕು, ಪಾಸ್ ಆಗೋದ್ರಿಂದ ಏನು ಲಾಭ, ಒಂದು ಮನಸ್ಥಿತಿ ಯಾವ ಥರ ಇರ್ಬೇಕು ಪರೀಕ್ಷೆ ಒಳಗೆ ಅನ್ನೋದನ್ನ ಚರ್ಚೆ ಮಾಡ್ತಾ ಹೋಗೋಣ. ನೋಡಿ, ಕನಸು ನನಸಾಗುವಂಥ ಸಮಯ ಇದು. ಈ ಮೂರು ತಿಂಗಳ ಸ್ಟಡಿ ಮಾಡೋದು ಒಂದು ಲೆಕ್ಕ ಆದ್ರೆ, ಇವತ್ತಿನ ಒಂದು ದೀಡ್ ತಾಸು ಒಂದನೇ ಪೇಪರ್, ಇನ್ನೊಂದು ದೀಡ್ ತಾಸು ಎರಡನೇ ಪೇಪರ್ ಏನೈತಲ್ಲ, ಇದು ಭಾಳ ಭಾಳ ಮ್ಯಾಟ್ರ್ ಆಕತಿ. ಇಡೀ ಮೂರು ತಿಂಗಳ ಅಭ್ಯಾಸ ಮಾಡಿದ್ದನ್ನ ಕೇವಲ ದೀಡ್ ತಾಸೊಳಗೆ ನಿಮ್ಮ ಬುದ್ಧಿವಂತಿಕೆಯನ್ನ ತೋರಿಸುವಂಥ ಟೈಮ್. ಅದಕ್ಕೋಸ್ಕರ ಈ ಕನಸು ನನಸಾಗುವಂಥ ಸಮಯ ಬಂದಾಗ ಮೈಯೆಲ್ಲ ಕಣ್ಣಾಕೊಂಡು ಅದ್ಭುತವಾದಂಥ ಪ್ರಯತ್ನವನ್ನು ಮಾಡಬೇಕು. ಎನ್ ಎಂ ಎಸ್ ಪರೀಕ್ಷೆ ಯಾಕೆ ಪಾಸ್ ಆಗ್ಬೇಕು? ಎನ್ ಎಂ ಎಸ್ ಪರೀಕ್ಷೆ ಪಾಸ್ ಆಗೋದ್ರಿಂದ ತತ್ಕ್ಷಣದ ಲಾಭಗಳು ಅಂತ ಬರ್ತಾವೆ, ನೆಕ್ಸ್ಟ್ ದೀರ್ಘಕಾಲದ ಲಾಭ. ತತ್ಕ್ಷಣದ ಲಾಭ ಏನಂದ್ರೆ, ವೆರಿ ಫಸ್ಟ್ ನಿಮಗೆ ಸಿಗುವಂಥದ್ದು ಏನಂದ್ರೆ, ನಿಮಗೆ ಪ್ರೆಸ್ಟೀಜ್ ಸಿಗ್ತತಿ, ಒಂದು ಕೀರ್ತಿ, ಒಂದು ಜನಪ್ರಿಯತೆ ಸಿಗ್ತತಿ. ಎನ್ ಎಂ ಎಸ್ ಪರೀಕ್ಷೆ ಪಾಸ್ ಆದ ತಕ್ಷಣ, ರಿಸಲ್ಟ್ ಬಂದ ತಕ್ಷಣ ನಿಮಗೆ ಒಂದು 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 ರೆಸ್ಪೆಕ್ಟ್ ಸಿಗ್ತತಿ ನಿಮ್ಮ ಸ್ನೇಹಿತರ ವಲಯದಲ್ಲಿ, ಟೀಚರ್ಸ್ ವಲಯದಲ್ಲಿ, ಒಂದು ಸೊಸೈಟಿ ಒಳಗೆ ಏನೊಂದು ಒಂದು ಒಳ್ಳೆ ರೆಸ್ಪೆಕ್ಟ್ ಸಿಗ್ತೈತಿ. ಆ ಹುಡುಗ ಅಷ್ಟು ಇಂಟೆಲಿಜೆಂಟ್ ಅಂತ ಅನ್ಕೊಂಡಿರ್ಲಿಲ್ಲ, N M S ಪರೀಕ್ಷೆ ಪಾಸ್ ಆಗಿಲ್ಲ ಅಂತ ನಿಮ್ಮ ಬಗ್ಗೆ ವಾವ್ ಅನಿಸುವಂಥ ಒಂದು ವಿಚಾರವನ್ನು ವ್ಯಕ್ತಪಡಿಸ್ತಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಿಮ್ಮ ಕೆಪಾಸಿಟಿನ ನೀವು ಪ್ರೂವ್ ಮಾಡ್ಕೊಂಡು, ನಿಮ್ದು ಒಂದು ಕಾನ್ಫಿಡೆನ್ಸ್ ಇರ್ತೈತಿ, ಅದನ್ನು ಪ್ರೂವ್ ಮಾಡ್ಕೊಂಡು. ಅದಕ್ಕೋಸ್ಕರ ನಿಮ್ಮ ಸ್ನೇಹಿತರ ಬಳಗದಲ್ಲಿ ಒಂದೊಳ್ಳೆ ರೆಕಗ್ನೇಷನ್ ಸಿಗ್ತೈತಿ. ಟೀಚರ್ಸ್ ನಿಮ್ಮನ್ನ ಒಂದು ಹೈ ರೆಸ್ಪೆಕ್ಟಿಂದ ನೋಡ್ತಾರೆ. ಅಧಿಕಾರಿಗಳು ಸ್ಕೂಲಿಗೆ ಬಂದ್ರೆ ಇವನು ಎನ್ ಎಮ್ ಎಸ್ ಪರೀಕ್ಷೆ ಸೆಲೆಕ್ಟ್ ಆಗ್ಯಾನ ಅಂದ ತಕ್ಷಣ ನಿಮ್ಮ ನೋಡೋ ದೃಷ್ಟಿಕೋನ ಬೇರೆ ಆಕತಿ. ವೆರಿ ಫಸ್ಟ್ ನಿಮ್ಗೆ ಸಿಗುವಂಥದ್ದು ಏನಂದ್ರೆ ಹೈ ರೆಸ್ಪೆಕ್ಟ್ ಸಿಗ್ತೈತೆ ಎನ್ ಎಮ್ ಎಸ್ ಪರೀಕ್ಷೆ ಪಾಸ್ ಆಗೋದ್ರಿಂದ. ಅದಕ್ಕೋಸ್ಕರ ಈ ಹೈ ರೆಸ್ಪೆಕ್ಟ್ ತೆಗೆದುಕೊಳ್ಳೋಕ್ಕೋಸ್ಕರ ಆಗಿ ನೀವು ಎನ್ ಎಮ್ ಎಸ್ ಪರೀಕ್ಷೆನ ಪಾಸ್ ಆಗಬೇಕು. ನೆಕ್ಸ್ಟ್ ಸ್ವಲ್ಪ ದಿನ ಆದಮೇಲೆ ನಿಮಗೆ ಪ್ರತಿ ತಿಂಗಳು ಒಂದು ಸಾವಿರ ಸ್ಕಾಲರ್ಶಿಪ್ ಸಿಗ್ತಾ ಹೋಗ್ತೈತಿ. ಪ್ರತಿ ತಿಂಗಳು ಒಂದು ಸಾವಿರ, ಯಾವಾಗ ನೈನ್ತಕ್ಕೆ ಬಂದಮೇಲೆ ಒಂದೇ ಇದರಿಂದ. ಹಾಗಾಗಿ ನೋಡ್ರಿ, ದುಡ್ಡೇ ಭಾಳಷ್ಟು ಸಮಸ್ಯೆಗಳು ದುಡ್ಡಿನಿಂದ ಬಗೆಹರಿತಾವೆ. ನೋಡಿ, ಒಂದು ತಿಂಗಳಕ್ಕೆ ಒಂದು ಸಾವಿರ ರೂಪಾಯಿ ನಿಮ್ಗೆ ಯಾರಾದ್ರೂ ಕೊಟ್ರೆ ಅದರಿಂದ ನಿಮ್ಮ ಖರ್ಚೆಲ್ಲ ಕಡಿಮೆ ಆಗ್ತೈತಿ. ಈಗ ಶೈಕ್ಷಣಿಕವಾಗಿ ಏನೇನು ನೀವು ಅಭ್ಯಾಸ ಮಾಡ್ತೀರಿ, ನೋಟ್ಬುಕ್ಕು, ಪೆನ್ನು ಎಲ್ಲವನ್ನು ಕೂಡ ನೀವು ಕೂಡ ಖರ್ಚು ಮಾಡ್ಕೋಬೋದು ನೀವು. ಅಂದರೆ ಸತತ ಈ ನೀನು ವಿದ್ಯೆ ಒಂದು ಅಚೀವ್ಮೆಂಟ್ ಮಾಡಿದಿರಿ ಅಂತೇಳಿ. ಅದಕ್ಕೋಸ್ಕರ ಆ ದೊಡ್ಡ ಆರ್ಥಿಕ ಲಾಭ ಪಡೆಯೋಕ್ಕೋಸ್ಕರ ಆದ್ರೆ ನೀವು ಏನು ಮಾಡ್ಬೇಕಂದ್ರೆ ಎನ್ ಎಸ್ ಪರೀಕ್ಷೆ ಪಾಸ್ ಆಗಬೇಕು. ಜೊತೆಗೆ ಇದು ದೀರ್ಘಕಾಲದ ಲಾಭಗಳು ಸಾಕಷ್ಟು ಇದಾವೆ. ಇದಕ್ಕೆ ಈಗಾಗಲೇ ನಿಮಗೆ ಗೊತ್ತಿದ್ದೋ ಗೊತ್ತಿಲ್ಲದೋ ಒಂದು ಕಾಂಪಿಟೇಟಿವ್ ಮೈಂಡ್ ಅಂತೇಳಿ ಬಿಲ್ಡ್ ಆಗಿಬಿಟ್ಟೈತಿ. ಪ್ರತಿದಿನ ಮೆಂಟಲ್ ಬಿಡಿಸಿ, ಪ್ರತಿದಿನ ಲೈವ್ ಕ್ಲಾಸ್ ಅಟೆಂಡ್ ಆಗಿ ಒಂದು ಸ್ಪರ್ಧಾತ್ಮಕ ಮನೋಭಾವ ಬಿಲ್ಡ್ ಆಗೈತಿ. ಈಗ ನೀವೆಲ್ಲ ಡಿಗ್ರಿ ಮುಗಿದ್ಮೇಲೆ ಏನೊಂದು ಕಾಂಪಿಟೇಟಿವ್ ಎಕ್ಸಾಮ್ ಅಂತೇಳಿ ಬರ್ತಾವಲ್ಲ, ಇವೆಲ್ಲವೂ ಕೂಡ ಆ ಸ್ಪರ್ಧಾತ್ಮಕ ಪರೀಕ್ಷೆ ಎದುರಿಸುವಂಥ ಮನೋಸ್ಥೈರ್ಯ ಅಂದ್ರೆ ನೀವು ಏಳು ವರ್ಷ ಆದ್ಮೇಲೆ ಏನೊಂದು ಕಾಂಪಿಟೇಟಿವ್ ಎಕ್ಸಾಮ್ ಎದುರಿಸ್ಬೇಕಾಗಿತ್ತು, ಅಡ್ವಾನ್ಸ್ ಏಳು ವರ್ಷ ಅಡ್ವಾನ್ಸ್ ಆಗಿ ನೀವು ಒಂದು ಕಾಂಪಿಟೇಟಿವ್ ಎಕ್ಸಾಮನ್ನು ಎದುರಿಸಿರಿ. ಹಾಗಾಗಿ ಬೇರೆ ಎಲ್ಲ ನಿಮ್ಮ ಸ್ನೇಹಿತರ ವಲಯದಲ್ಲಿ ನೀವೇನು ಎನ್ ಎಮ್ ಎಸ್ ಪರೀಕ್ಷೆ ಪಾ ಬರೆದು ಪಾಸ್ ಆಗ್ತೀರಿ, ನಿಮಗೆ ಹೈ ಬೆನಿಫಿಟ್ ಐತಿ. ಯಾಕಂದ್ರೆ ಎನ್ ಎಮ್ ಎಸ್ ಪರೀಕ್ಷೆನ ಕಾಂಪಿಟೇಟಿವ್ ಎಕ್ಸಾಮನ್ನು ಫೇಸ್ ಮಾಡಿಬಿಟ್ಟಿರ್ತೀರಿ. ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ಯಾವ ಥರ ಇರ್ತೈತಿ, ತಯಾರಿ ಹೆಂಗಿರ್ತೈತಿ, ಏನೆಲ್ಲ ಪ್ರಶ್ನೆಗಳಿರ್ತಾವೆ, ಯಾವ ಥರ ಸ್ಪೀಡಾಗಿ ಉತ್ತರಿಸ್ಬೇಕು, ಈ ಥರ ಹಲವಾರು ಅಂಶಗಳನ್ನು ಈ ಪರೀಕ್ಷೆಯಿಂದ ಕಲ್ತಿರೋದ್ರಿಂದ ಮುಂದೆ ಯಾವುದೇ ಪರೀಕ್ಷೆ ಬಂದರೂ ಕೂಡ ನೀವು ಭಾಳ ಭಾಳ ಸುಲಭವಾಗಿ ಪಾಸ್ ಆಗ್ಬೋದು. ಅದಕ್ಕೆ ನೀವು ಇಂಡೈರೆಕ್ಟ್ಲಿ ಭಾಳಷ್ಟು ಲಾಭಗಳನ್ನು ಮಾಡೈತಿ. ಫಸ್ಟ್ ನೀವೇನು ಮಾಡ್ಬೇಕಂದ್ರೆ ಅತಿ ದೊಡ್ಡ ಆರ್ಥಿಕ ಲಾಭಕ್ಕಾಗಿ ಒಂದು ಒಂದು ಅದನ್ನು ನೆನಪು ಮಾಡ್ಕೋಬೇಕು. ಒಂದು ಕಿರೀಟವನ್ನ, ಅಂದ್ರೆ ನೀವು ಎನ್ ಎಮ್ ಎಸ್ ಪರೀಕ್ಷೆ ಪಾಸ್ ಆಗೋ ದಿನವನ್ನ ನೆನಪು ಮಾಡ್ಕೋಬೇಕು. ಆ ಆ ಟೈಮ್ನಾಗ ಹೆಂಗೆಲ್ಲ ನಿಮಗೆ ರೆಸ್ಪೆಕ್ಟ್ ಆಗಿ ಕಂಗ್ರ್ಯಾಚುಲೇಷನ್ಸ್ ಮಾಡ್ತಾರೆ ಅನ್ನುವಂಥದ್ದು. ಅದಕ್ಕೆ ಆ ಒಂದು ಒಳ್ಳೆ ಜನಪ್ರಿಯತೆ, ಒಳ್ಳೆ ಕೀರ್ತಿ, ಎಲ್ಲಕ್ಕಿಂತ ಹೆಚ್ಚಾಗಿ ಎಷ್ಟೋ ಸಂದರ್ಭದಲ್ಲಿ ಯಾರೋ ಒಬ್ಬೊಬ್ರು ಟೀಚರ್ಸ್ ಏನ್ ದಡ್ಡ ಅದೀಯೋ ನಿನಗೆ ಅಷ್ಟು ಗೊತ್ತಾಗಿಲ್ಲ ಅಂತ ಅಂದಿರ್ತಾರೆ. ನಿಮ್ಮ ರಕ್ತ ಸಂಬಂಧಿಕರು, ನಿಮ್ಮ ಒಂದು ಬಂಧು ಬಳಗ ಕೂಡ ಏ ಅವೇನು ಇಂಟೆಲಿಜೆಂಟ್ ಇಲ್ಲ ಬಿಡ, ಅಷ್ಟು ಬುದ್ಧಿವಂತ ಇಲ್ಲ ಬಿಡ ಅಂತೇಳಿ ಹೀಯಾಳಿಸಿರ್ತಾರೆ. ಎಲ್ಲರಿಗೂ ಕೂಡ ನೀವು ಮಾತಿನ ಮೂಲಕ ಉತ್ತರ ಕೊಡೋ ಬದಲು ನೀವು ಒಳ್ಳೆ ಫಲಿತಾಂಶ ಮಾಡಿಬಿಟ್ರೆ, ಅತಿ ಹೆಚ್ಚು ಅಂಕ ತಗೊಂಡು ಏನೋ ಸ್ಕಾಲರ್ಶಿಪ್ ಸೆಲೆಕ್ಟ್ ಆಗಿಬಿಟ್ರೆ ನೀವು ಏನು ಹೇಳದೇ ಇದ್ರೂ ಕೂಡ ನಂಬ್ತೈತೆ, ಜನ ನಂಬ್ತಾರೆ. ಯಾಕಂದ್ರೆ ವರ್ಲ್ಡ್ ಜಗತ್ತು ಏನು ಮಾಡ್ತೈತೆ ಅಂದ್ರೆ ನಿಮ್ಮ ಮಾತುಗಳಿಂದ ನಂಬೋದಿಲ್ಲ, ನಿಮ್ಮ ಕೃತಿಯಿಂದ ನಂಬ್ತಾರೆ. ನಿಮ್ಮ ಮಾರ್ಕ್ಸ್ ಕಾರ್ಡ್, ನಿಮ್ಮ ಎನ್ ಎಸ್ ಸ್ಕಾಲರ್ಶಿಪ್ ಸೆಲೆಕ್ಟ್ ಆಗಿರತ್ತೆ, ಏನು ಸರ್ಟಿಫಿಕೇಟ್ ಇರ್ತೈತಿ ಅದನ್ನ ನೋಡಿ ನಂಬ್ತಾರೆ. ಅದಕ್ಕೆ ನಮ್ಮ ಕೃತಿಯಿಂದ ನಾವು ನಂಬಿಸ್ಬೇಕು. ಈ ಈ ಎಲ್ಲ ಉದ್ದೇಶಗಳಿಗಾಗಿ ನೀವು ಎನ್ ಎಂ ಎಸ್ ಪರೀಕ್ಷೆನ ಪಾಸ್ ಆಗ್ಬೇಕು. ಹಾಂ, ನೆಕ್ಸ್ಟ್ ಪರೀಕ್ಷಾ ದಿನ ಮನಸ್ಥಿತಿ ಸಮಚಿತ್ತದಿಂದಿರಬೇಕು. ನೋಡಿಲ್ಲಿ ಒಬ್ಬ ಗ್ರೇಟ್ ಬ್ಯಾಟ್ಸ್ಮನ್ ಸತತ ಮೂರ್ನಾಲ್ಕು ತಿಂಗಳ ಒಂದು ಪ್ರಾಕ್ಟೀಸ್ ಮಾಡಿರ್ತಾನೆ ಬ್ಯಾಟಿಂಗನ್ನು, ಸತತ ಮೂರ್ನಾಲ್ಕು ತಿಂಗಳು ಪ್ರಾಕ್ಟೀಸ್ ಮಾಡಿರ್ತಾನೆ. ಅವನದು ಏನು ಗುರಿ ಅಂದ್ರೆ ವರ್ಲ್ಡ್ ಕಪ್ ಫೈನಲ್ ದಿನ ನಾನು ಸೆಂಚುರಿ ಹೊಡಿಬೇಕನ್ನುವಂಥದ್ದು ಒಂದು ಗುರಿ ಇಟ್ಕೊಂಡಿರ್ತಾನೆ. ಅದಕ್ಕೋಸ್ಕರ ಬೆಳಗ್ಗೆ ನಾಲ್ಕು ತಾಸು, ಸಾಯಂಕಾಲ ನಾಲ್ಕು ತಾಸು ಅದ್ಭುತವಾದಂಥ ಪ್ರಾಕ್ಟೀಸ್ ಮಾಡಿರ್ತಾನೆ. ಆ ವರ್ಲ್ಡ್ ಕಪ್ ಫೈನಲ್ ದಿನ ಬಂದೇ ಬಿಡ್ತು. ಫೈನಲ್ ದಿನ ಬ್ಯಾಟಿಂಗ್ ಹೋದ ಅವನು. ಬ್ಯಾಟಿಂಗ್ ಹೋದ ದಿನ ಒಂದು ಎರಡು ಮೂರು ಬಾಲ್ ಬೀಟ್ ಮಾಡಿದ. ಅಂದ್ರೆ ಬಾಲರ್ಗೆ ಸ್ಕಿಲ್ ಇರ್ತಾವೆ, ಅದರ ಎದುರಾಳಿ ಬ್ಯಾಟ್ಸ್ಮನ್ಗೆ ಮಾನಸಿಕವಾಗಿ ಹೈರಾಣ ಮಾಡೋದು. ಮಾನಸಿಕವಾಗಿ ಹೈರಾಣ ಮಾಡಿದ ತಕ್ಷಣ ಅವನು ಎಕ್ಸೈಟ್ ಆಗಿ ಆ ಮನಸ್ಥಿತಿಯಿಂದ ಅಂದ್ರೆ ತಾಳ್ಮೆಯನ್ನು ಕಳೆದುಕೊಂಡು ಕೆಟ್ಟ ಹೊಡೆತಕ್ಕೆ ಗುರಿ ಆಗ್ತಾರೆ. ಅದು ಒಂದು ಟೆಕ್ನಿಕ್. ಅವ ಅವನ ಮಾನಸಿಕ ಸ್ಥಿತಿಯನ್ನು ಹೈರಾಣ ಮಾಡ್ತಾನೆ. ಒಂದು ನಾಲ್ಕೈದು ಬಾಲ್ ಬೀಟ್ ಮಾಡಿದ ತಕ್ಷಣ ಇವನಿಗೆ ಏನಾಗ್ತತಿ, ತಾಳ್ಮೆಯನ್ನ ಕಳೆದುಕೊಂಡು ಒಂದು ಕೆಟ್ಟ ಹೊಡೆತಕ್ಕೆ ಗುರಿಯಾಗಿ ಔಟ್ ಆಗ್ಬಿಡ್ತಾನೆ. ನೋಡಿ, ಒಂದು ದೊಡ್ಡ ಕನಸು ವರ್ಲ್ಡ್ ಕಪ್ ಒಳಗ ಏನೋ ಸೆಂಚುರಿ ಹೊಡಿಬೇಕನ್ನುವಂಥ ಅದ್ಭುತವಾದಂಥ ಕನಸಿಗಾಗಿ ಐದಾರು ತಿಂಗಳು ಕಷ್ಟಪಟ್ಟಿದ್ದೆ ನಾವು. ಬೆಳಿಗ್ಗೆ ಐದು ತಾಸು, ಸಾಯಂಕಾಲ ಐದು ತಾಸು ಪ್ರಾಕ್ಟೀಸ್ ಮಾಡಿದ, ಸತತ ಒಂದಿನಕ್ಕೆ ಹತ್ತು ತಾಸು ಪ್ರಾಕ್ಟೀಸ್ ಮಾಡ್ಯಾನ. ಆ ಹತ್ತು ತಾಸು ಪ್ರಾಕ್ಟೀಸ್ ಮಾಡಿದ ಆರಾರು ತಿಂಗಳ ಒಂದು ಸಣ್ಣ ತಪ್ಪು ನಿರ್ಧಾರದಿಂದಾಗಿ ನೋಡ, ಆ ಬಾಲ್ ಬಿಟ್ಟಿದ್ರು ನಡೀತಿತ್ತು ಅವನು. ಆ ಬಾಲನ್ನ ಈ ತರ ಈ ಲೆವೆಲ್ ಬಾಲ್ ಇದ್ದದ್ದನ್ನ ಹಿಂಗ ಆಫ್ ಸೈಡ್ ಹೊಡ್ಯಕ್ ಹೋಗಿ ಕಿಪ್ಪರ್ ಕಾಟು ಅಥವಾ ಸ್ಲಿಪ್ ಆಗಿ ಔಟ್ ಆಗ್ತಾನ. ಆ ಒಂದು ಬಾಲ್ ಬಿಟ್ಟಿದ್ರೆ ಅವನು ಮುಂದೆ ಒಳ್ಳೆ ಬ್ಯಾಟಿಂಗ್ ಮಾಡ್ಬೋದಾಗಿತ್ತು. ಅದಕ್ಕೆ ಅಂಥ ಸನ್ನಿವೇಶದಲ್ಲಿ ನಾವು ತೆಗೆದುಕೊಳ್ಳುವಂಥ ಸಣ್ಣ ನಿರ್ಧಾರ ನಮ್ಮ ಜೀವನದ ದಿಕ್ಕನ್ನೇ ಬದಲಿಸ್ತೈತಿ. ಅದಕ್ಕೆ ಪರೀಕ್ಷಾ ದಿನ ನಿಮ್ಮ ಮನಸ್ಥಿತಿ ಪಾಸಿಟಿವ್ ಆಗಿರ್ಬೇಕು, ಧನಾತ್ಮಕವಾಗಿರ್ಬೇಕು. ಒಂದು ಕೋಟ್ ಐತಿ ಏನಂದ್ರೆ, ಸತತ ಪರಿಶ್ರಮದಿಂದ ನೀವು ಕಬ್ಬಿಣದ ಸಲಾಕೆಯನ್ನು ಕೂಡ ಸೂಜಿಯನ್ನಾಗಿ ಕನ್ವರ್ಟ್ ಮಾಡ್ಬೋದು. ದಪ್ಪದ ಕಬ್ಬಿಣ ಸಲಾಕೆ ಇರ್ತೈತಲ್ಲ, ಕಂಟಿನ್ಯೂ ಆಗಿ ಅದನ್ನ ನೀವು ಅದನ್ನ ಈ ತರ ಸವಿಸೋದ್ರಿಂದ ಅದನ್ನ ಕಬ್ಬಿಣ ಸಲಾಕೆ ದಪ್ಪ ಇರೋದನ್ನು ಕೂಡ ನೀವು ಸಣ್ಣ ಸೂಜಿಯನ್ನಾಗಿ ಕನ್ವರ್ಟ್ ಮಾಡೋದು. ಅಂದ್ರೆ ಇದು ಸತತ ಪರಿಶ್ರಮದ ಮಹತ್ವ. ಅದ್ ಅದೇ ರೀತಿ ನೀವು ಪರೀಕ್ಷಾ ದಿನ ಸ್ಟಾರ್ಟಿಂಗ್ನಿಂದ ಹಿಡ್ಕೊಂಡು ಎಂಡ್ನವರೆಗೂ ಕೂಡ ಧನಾತ್ಮಕ ಮನೋಭಾವದಿಂದ, ಸಮಚಿತ್ತದಿಂದ, ಕೂಲಾಗಿ ನಿರಂತರವಾಗಿ ಪರೀಕ್ಷೆ ಮುಗಿಯೋವರೆಗೂ ಕೂಡ ನೀವು ಆ ಮನಸ್ಥಿತಿ ಕಾಯ್ದುಕೊಂಡ್ರೆ ಎಂಥ ಸನ್ನಿವೇಶದಲ್ಲಿ ಕೂಡ, ನಿನ್ನೆ ತಾನೇ ಹೇಳಿದ್ವಲ್ಲ, ಪಾಸಿಟಿವ್ ಅಟಿಟ್ಯೂಡ್ ಇದ್ರ, ನಮ್ಮಲ್ಲಿ ಧನಾತ್ಮಕ ಮನೋಭಾವ ಇದ್ರ ಸೋಲುವಂಥ ಸನ್ನಿವೇಶವನ್ನು ಕೂಡ ನಾವು ಗೆಲುವಾಗಿ ಪರಿವರ್ತಿಸಬಹುದು. ಅದಕ್ಕೆ ಭಾಳ ಪರಿಣಾಮವನ್ನು ಬೀರ್ತೈತಿ. ನೀವು ಕ್ವಶನ್ ಪೇಪರ್ ನೋಡಿದ ತಕ್ಷಣ ಎಲ್ಲ ಒಂದು ಹದಿನೈದು ಇಪ್ಪತ್ತು ಬರೀ ಗೊತ್ತಿಲ್ಲ ಪ್ರಶ್ನೆ ಇದ್ರೂ ಕೂಡ ಹೆದರಕ್ಕೆ ಹೋಗ್ಬಾರ್ದು.
ಎಲ್ಲರಿಗೆ ಹಂಗೆ, ನಿಮಗೆ ಆಗಿದ್ದ ಪರಿಸ್ಥಿತಿ ಎಲ್ಲರಿಗೆ ಆಗಿರ್ತೈತಿ. ಅದಕ್ಕೋಸ್ಕರ ಅಧೈರ್ಯಗೊಳ್ಳಕ್ಕೆ ಹೋಗ್ಬಾರ್ದು. ಧೈರ್ಯದಿಂದ ಆತ್ಮವಿಶ್ವಾಸದಿಂದ ಪರೀಕ್ಷೆ ಎದುರಿಸಿದ್ರೆ ನೀವು ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸ್ಬೋದು. ಈಗಾಗಲೇ ಪರೀಕ್ಷೆಯ ದಿನ ಯಾವ ಥರ ನೀವು ಯಾವ ಪ್ರಶ್ನೆ ನೆಕ್ಸ್ಟ್ ಬಿಡಿಸ್ಬೇಕು, ಯಾವ್ದು ಫಸ್ಟ್ ಬಿಡಿಸ್ಬೇಕು ಅಂತೆಲ್ಲ ಹೇಳಿದ್ದೀವಿ. ಅದು ನಿಮ್ಮ ಗುರಿ ಏನಾಗಿರ್ಬೇಕಂದ್ರೆ ಈ ಪರೀಕ್ಷೆ ಸ್ಟಾರ್ಟ್ ಆದ ಮೊದಲ ಸೆಕೆಂಡಿಂದ ಕೊನೆಯ ಸೆಕೆಂಡ್ವರೆಗೂ ಕೂಡ ಅತಿ ಹೆಚ್ಚು ಅಂಕ ಕಲೆ ಹಾಕೋದು ಮಾತ್ರ ನಿಮ್ಮ ಗುರಿಯಾಗಿರ್ಬೇಕು. ಫಸ್ಟ್ ಯಾವ್ಯಾವ ಗೊತ್ತಿರ್ತಾವ ಯಾವಾಗ ಗೊತ್ತಿರ್ತಾವ ಗ್ಯಾರಂಟಿ ಶೇಡ್ ಮಾಡ್ತಾ ಹೋಗೋದು. ಯಾಕಂದ್ರೆ ನಿಮಗೆ ಮಿನಿಮಮ್ ಸೇಫ್ ಅಂತ ತಲುಪಬೇಕಲ್ಲ, ಒಂದು ನಲವತ್ತೈವತ್ತು ಅಂಕ ಗ್ಯಾರಂಟಿ ತೆಗೆದುಕೊತೀರಂತೇಳಿ ನಿಮಗೊಂದು ಖಾತ್ರಿ ಆದಾಗ ಒಂದು ತಾಸು ಅನ್ನೋದ್ರೊಳಗೆ ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಹಿಂಗೆ ಬಿಲ್ಡ್ ಆಗುತ್ತಲ್ಲ ನೋಡಿ. ಒಬ್ಬ ಬ್ಯಾಟ್ಸ್ಮನ್ ಆ ಸ್ಟ್ಯಾಂಡ್ ಆಗಿ ನಿಂತ್ಕೊಂಡ್ಬಿಟ್ರೆ ಎಂಥ ಬಾಲರ್ಗೂ ಕೂಡ ಕಷ್ಟ ಔಟ್ ಮಾಡೋದು. ಅವ ಎಲ್ಲ ಬಾಲು ಫೋರ್ ಸಿಕ್ಸ್ ಹೊಡಕ್ಕೆ ಶುರು ಮಾಡ್ತಾನೆ ಸ್ಟ್ಯಾಂಡ್ ಆಗಿ ಮೇಲೆ. ಸ್ಟ್ಯಾಂಡ್ ಹಾಕಿದ ಮೊದಲು ಹೆದರ್ತಿರ್ತಾನೆ ಅವನು. ಹಂಗೆ ನೀವು ಸ್ಟ್ಯಾಂಡ್ ಆಗೋದಂದ್ರೆ ಏನು? ಸಣ್ಣ ಸಣ್ಣ ಸಮಸ್ಯೆ, ಈಜಿ ಇರೋ ಸಮಸ್ಯೆ, ವೆನ್ ಚಿತ್ರ, ಛೇದಿಸುವ ಆಕೃತಿಗಳು, ಚಿತ್ರ ಸಂಬಂಧಪಟ್ಟದು ಎಲ್ಲವೂ ಸ್ವಲ್ಪ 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 ಹನಿ ಹನಿ ಕೂಡಿದ್ರೆ ಹಳ್ಳ ಅಂತ ಹೇಳ್ತಾರಲ್ಲ, ಇವು ಐದು ಮಾರ್ಕ್ಸ್, ಅವು ಮೂರು ಮಾರ್ಕ್ಸ್, ಇವು ನಾಲ್ಕು ಮಾರ್ಕ್ಸ್, ಎಲ್ಲವೂ ಕೂಡಿ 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 ಒಂದು ನಲ್ವತ್ತೈವತ್ತು ಮಾರ್ಕ್ಸ್ ನೀವು ಗ್ಯಾರಂಟಿ ತಗೋತೀರಿ ಅಂತೇಳಿ ಗೊತ್ತಾದ್ಮೇಲೆ ನಿಮ್ಮ ಆತ್ಮವಿಶ್ವಾಸ ಲೆವೆಲೇ ಬೇರೆ ಇರ್ತೈತಿ. ಅಂದ್ರೆ ನಿಮ್ಗೊಂದು ಖಾತ್ರಿ ಆಗ್ತೈತಿ, ಹಾಂ ನಾನು ನಲವತ್ತೈದು ಐವತ್ತು ಬೀಳ್ತಾವು. ಐವತ್ತು ಕ್ರಾಸ್ ಆಗ್ಬಿಟ್ರೆ ನೀವು ಪೇಪರ್ ಟೂನ ಆರಾಮ್ ನಲವತ್ತೈದು ಐವತ್ತು ಆಗುತ್ತೆ. ಹಂಡ್ರೆಡ್ ಕ್ರಾಸ್ ಆಗ್ಬಿಟ್ರೆ ನೀವು ಗ್ಯಾರಂಟಿ ಸೆಲೆಕ್ಟ್ ಆಗ್ತೀರಿ. ಅದಕ್ಕೆ ನಿಮ್ಮ ಗುರಿ ಈಚ್ ಆ್ಯಂಡ್ ಎವ್ರಿ ಸೆಕೆಂಡ್ ಕೂಡ ನಿಮ್ಮ ಪ್ರೆಸೆನ್ಸ್ ಆಫ್ ಮೈಂಡ್ ಭಾಳ ಇಂಪಾರ್ಟೆಂಟ್. ಕೊನೆಯ ಕ್ಷಣದವರೆಗೂ ಕೂಡ ನಿಮ್ಗೆ ಅತಿ ಹೆಚ್ಚು ಅಂಕ ಗಳಿಸೋದಕ್ಕೆ ಏನೇನು ಮಾಡ್ಬೇಕು ಏನೇನು ಮಾಡ್ಬೇಕು ಎಲ್ಲವನ್ನು ಕೂಡ ಟ್ರೈ ಮಾಡ್ತಾ ಹೋಗ್ಬೇಕು. ಅದಕ್ಕೆ ಮನಸ್ಥಿತಿ ಸಮಚಿತ್ತದಿಂದ ಇರಬೇಕು, ಒಟ್ಟ ತಾಳ್ಮೆಗಿಡಕ್ಕೆ ಹೋಗ್ಬಾರ್ದು. ಕೂಲಾಗಿ ಪ್ರತಿ ಪ್ರಶ್ನೆನೂ ಒಂದ್ ಬಿಟ್ಟು ಎರಡು ಸರಿ ಓದಿ ಎಕ್ಸೈಟ್ ಆಗ್ಲಾರ್ದಾಗ ಪ್ರಶ್ನೆ ತೀರಾ ಈಜಿ ಐತಿ ಅಂತೇಳಿ ತಪ್ಪು ಮಾಡಕ್ಕೆ ಹೋಗ್ಬಾರ್ದು. ಕೂಲಾಗಿ ಪ್ರಶ್ನೆ ಐತಿ ಒಂದ್ ಬಿಟ್ಟು ಎರಡು ಸರಿ ಓದಿ ಆ ಪ್ರಶ್ನೆಗೆ ಅದೇ ಉತ್ತರ ಸರಿ ಐತಿ ನೋಡಿಕೊಂಡು ಸೇವ್ ಮಾಡ್ಬೇಕು. ನೆಕ್ಸ್ಟ್, ಎಷ್ಟು ಅಂಕ ತೆಗೆದುಕೊಂಡ್ರೆ ಉತ್ತೀರ್ಣ ಆಗ್ತಾರ? ಎಲ್ಲ ಗೊತ್ತಿರೋ ಸಂಗತಿ ಐತಿ. ಎಷ್ಟು ಅಂಕ ತೆಗೆದುಕೊಂಡ್ರೆ ಒಂದೊಂದು ಪೇಪರಿಗೆ ಶೇಕಡ ನಲ್ವತ್ತು ಅಂಕ ಅಂದ್ರೆ ಮೂವತ್ತಾರು ಮೂವತ್ತಾರು ಎಪ್ಪತ್ತೆರಡು ಅಂಕ. ಇಲ್ಲಿ ಇನ್ನೂ ಒಂದು ಡೌಟ್ ಬರ್ತೈತಿ ನಿಮ್ಗೆ, ಪ್ರತಿ ಪೇಪರ್ಗೆ ಮೂವತ್ತಾರು ತೆಗೆದುಕೊಳ್ಳಬೇಕನ್ರಿ ಅಥವಾ ಎರಡು ಸೇರಿ ಎಪ್ಪತ್ತೆರಡು ತಗೋಬೇಕು ಹಿಂಗ? ಈಗ ಇದನ್ನ ನಾವು ಈಗಾಗಲೇ ಇಲಾಖೆ ಜೊತೆ ನಾನು ವೈಯಕ್ತಿಕವಾಗಿ ಮಾತಾಡಿ ಖಾತ್ರಿ ಪಡಿಸ್ಕೊಂಡಿದ್ದೀನಿ. ಅವ್ರು ಹೇಳಿದ ಅಂಶ ಏನಂದ್ರೆ ಪ್ರತಿ ಪೇಪರ್ ಒಳಗೆ ಸಪ್ರೇಟ್ ಮೂವತ್ತಾರು ತಗೋಬೇಕಂತ ಏನಿಲ್ಲ, ಎರಡೂ ಪೇಪರ್ ಕೂಡಿಸಿ ಕನಿಷ್ಠ ಎಪ್ಪತ್ತೆರಡು ತಗೊಂಡ್ರೆ ಎಲಿಜಿಬಲ್ ಆಗ್ತಾರ. ಎಲಿಜಿಬಲ್ ಬೇರೆ, ಸೆಲೆಕ್ಟ್ ಆಗೋದು ಬೇರೆ. ಅದಕ್ಕೆ ಫಸ್ಟ್ ಪೇಪರ್ ನಾನು ಮೂವತ್ತಾರಕ್ಕಿಂತ ಕಡಿಮೆ ಬತ್ತು ಸೆಲೆಕ್ಟ್ ಆಗುತ್ತೋ ಇಲ್ಲೋ ಹಂಗೇನಿಲ್ಲ. ನೀವು ಫಸ್ಟ್ ಪೇಪರ್ ಸ್ಕೋರ್ ಆಗಿ ಪೇಪರ್ ಟು ಕಡಿಮೆ ಆಗ್ಬೋದು, ಸೆಕೆಂಡ್ ಪೇಪರ್ ಸ್ಕೋರ್ ಆಗಿ ಪೇಪರ್ ಒನ್ ಕಡಿಮೆ ಆಗ್ಬೋದು. ಒಟ್ಟಾರೆ ಪೇಪರ್ ಒನ್ ಪೇಪರ್ ಟು ಎರಡು ಸೇರಿ ಕನಿಷ್ಠ ಎಪ್ಪತ್ತೆರಡು ಅಂಕ ಸಾಮಾನ್ಯ ವರ್ಗದ ವಿದ್ಯಾರ್ಥಿಗಳು ತೆಗೆದುಕೊಂಡ್ರೆ ಎಲಿಜಿಬಲ್ ಆಗ್ತೀರಿ. ಇನ್ನು ಎಸ್ ಸಿ ಎಸ್ ಟಿ ಇರುವಂಥ ವಿದ್ಯಾರ್ಥಿಗಳು ಪೇಪರ್ ಒನ್ ಇಪ್ಪತ್ತೊಂಬತ್ತು ಮಾರ್ಕ್ಸ್, ಪೇಪರ್ ಟು ಇಪ್ಪತ್ತೊಂದು ಅಂದ್ರೆ ಟೋಟಲ್ ಐವತ್ತೆಂಟು ಅಂದ್ರೆ ಅರವತ್ತು, ಎವರೇಜ್ ಅರವತ್ತು ಮಾರ್ಕ್ಸ್ ತಗೊಂಡ್ರೆ ಎಲಿಜಿಬಲ್ ಆಗ್ತೀರಿ, ಸೆಲೆಕ್ಟ್ ಅಲ್ಲ. ಸೆಲೆಕ್ಟ್ ಆಗ್ಬೇಕಾದ್ರೆ ಒಂದು ಎಪ್ಪತ್ತೈದು ಎಂಬತ್ತರ ಮ್ಯಾಗ ತಗೋಬೇಕು. ಹಾಗಾಗಿ ನಿಮ್ಮ ಗುರಿ ಏನಾಗಿರ್ಬೇಕಂದ್ರೆ ನೂರ ಇಪ್ಪತ್ತರಿಂದ ನೂರ ನಲವತ್ತು ತನಕ ಮಿನಿಮಮ್ ತಗೋತಾನೆ ಅಂತೇಳಿ ನೀವು ಗುರಿ ಇಟ್ಕೊಂಡ್ರೆ ಅಟ್ಲೀಸ್ಟ್ ನೂರಾದರೂ ಕ್ರಾಸ್ ಆಗುತ್ತೆ. ನೀವು ನೂರು ಕ್ರಾಸ್ ಆದರೆ ಆಲ್ಮೋಸ್ಟ್ ನಾವು ಬೇರೆ ಎಲ್ಲ ಜಿಲ್ಲೆಗಳ ಫಲಿತಾಂಶ ವಿಶ್ಲೇಷಣೆ ಮಾಡಿದ್ದೀವಿ. ಆಲ್ಮೋಸ್ಟ್ ನೂರ ಮ್ಯಾಗ ಯಾರ್ಯಾರು ಆಗಿದಾರೆ ಎಲ್ಲರೂ ಸೆಲೆಕ್ಟ್ ಆಗಿದ್ದಾರೆ. ಈ ಸಾರಿ ಚೆನ್ನಾಗಿ ಅಭ್ಯಾಸ ಮಾಡಿದಾರೆ, ಬಹುತೇಕ ಕಟ್ಟಾಪು ಜಾಸ್ತಿ ನಿಲ್ಬೋದು. ಅದಕ್ಕೆ ನಿಮ್ಮ ಪ್ರಯತ್ನ ಅತ್ಯುತ್ತಮವಾಗಿರ್ಬೇಕು. ನಿಮ್ಮ ಗುರಿ ಏನಾಗಿರ್ಬೇಕು ಅದು ಮಿನಿಮಮ್ ನೂರ ಹತ್ತು ನೂರ ಇಪ್ಪತ್ತರ ಮ್ಯಾಗ ತಗೋತಾರೆ ಅಂತ ಗುರಿ ಇಟ್ಕೊಂಡ್ರೆ ನಿಮಗೆ ರಿಸಲ್ಟ್ ಬರತನ ಟೆನ್ಷನ್ ಇರೋದಿಲ್ಲ. ಸರ್ ನನಗೆ ಎಂಬತ್ತು ಬಿದ್ದವ್ರು ನಾ ಸೆಲೆಕ್ಟ್ ಆಗ್ತೀನಿ ಅಂತೇಳಿ ಪ್ರತಿದಿನ ನೂರಾರು ವಿದ್ಯಾರ್ಥಿಗಳು ಮೆಸೇಜ್ ಮಾಡ್ತಾರೆ ರಿಸಲ್ಟ್ ಬರೋವರೆಗೂ. ಆ ಟೆನ್ಷನ್ ಬೇಡ ಅಂದ್ರೆ ಈ ಪರೀಕ್ಷೆಯ ದಿನ ಅತ್ಯುತ್ತಮವಾಗಿ ಪರ್ಫಾರ್ಮ್ ಮಾಡಿ ಹೈಯೆಸ್ಟ್ ಅಂಕ ತೊಗೊಳಕ್ಕೆ ಟ್ರೈ ಮಾಡಿರಿ. ಈಗ ಕಟಾನ್ ಕಟ್ಟಿ ನೀವು ತೊಂಬತ್ತು ತೊಗೊಂಡ್ರೆ ಸೆಲೆಕ್ಟ್ ಆಗ್ಬೋದು, ಆಗದೇ ಇರ್ಬೋದು. ನೂರ ಮ್ಯಾಗ ತೊಗೊಂಡ್ಬಿಟ್ರೆ ಗ್ಯಾರಂಟಿ ಹೇಳ್ಬೋದು ನೀ ಸರಿ ಸೆಲೆಕ್ಟ್ ಆಗ್ತಿ ಅಂತೇಳಿ. ಅದಕ್ಕೆ ನಿಮ್ಮ ಗುರಿ ಯಾವತ್ತೂ ದೊಡ್ಡದಾಗಿ ಇಟ್ಕೊಂಡು ಆ ಗುರಿಗೋಸ್ಕರ ಪ್ರತಿ ಸೆಕೆಂಡ್ ಕೂಡ ನಿಮ್ದು ಏನಿರ್ಬೇಕು ಸಮಚಿತ್ತದಿಂದ ಉತ್ತರ ಕೊಡಕ್ಕೆ ಹೋಗ್ಬೇಕು. ನಿಮ್ಮ ಜೀವನದ ಟರ್ನಿಂಗ್ ಪಾಯಿಂಟ್ ನೋಡಿ, ಒಬ್ಬೊಬ್ಬರ ಜೀವನ ಹೆಂಗ್ ಟರ್ನ್ ಆಗತ್ತಂದ್ರೆ ಯಾವ್ದೋ ಒಂದು ಪುಸ್ತಕ ಓದಿ ಬದಲಾಗಿರೋ ಉದಾಹರಣೆ ಅದು. ಒಂದು ಒಳ್ಳೆ ಸಿನಿಮಾ ನೋಡಿ ತಮ್ಮ ಜೀವನದ ಗತಿಯನ್ನೇ ಬದಲಾಯಿಸಿರೋ ಉದಾಹರಣೆ ಐತಿ. ಯಾರೋ ಹೇಳಿದಂಥ ಮಾತನ್ನ ಸೀರಿಯಸ್ ಆಗಿ ತೆಗೆದುಕೊಂಡು ತಮ್ಮ ಜೀವನವನ್ನು ಕಟ್ಕೊಂಡಿರೋ ಉದಾಹರಣೆ ಸಾಕಷ್ಟು ಇದಾವೆ. ಈಗ ನಿಮ್ಮ N M M S ಪರೀಕ್ಷೆ ಅನ್ನೋದು ನಿಮ್ಮ ಜೀವನದ ಟರ್ನಿಂಗ್ ಪಾಯಿಂಟ್ ಇದು. ಇವತ್ತೇನ್ ನೀವು ಒಂದು ಅದ್ಭುತ ಬ್ಯಾಟಿಂಗ್ ಮಾಡ್ತೀರಿ, ಅದ್ಭುತ ಪರ್ಫಾರ್ಮೆನ್ಸ್ ಮಾಡ್ತೀರಿ, ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸ್ತೈತಿ ಇವತ್ತು. ಯಾಕಂದ್ರೆ ಮೂರು ತಿಂಗಳು ಅಭ್ಯಾಸ ಮಾಡಿದ್ದು ಲೆಕ್ಕಕ್ಕೆ ಬರೋದಿಲ್ಲ. ನೀವು ಎಲ್ಲಿ ಅಭ್ಯಾಸ ಮಾಡಿದ್ರೆ ಅದು ಹೊರಗೆ ಕಾಣೋದಿಲ್ಲ. ಅದನ್ನ ನೀವು ತೆಗೆದುಕೊಂಡಂಥ ಅಂಕಗಳು ಹೊರಗೆಲ್ಲ ಕಡೆ ಕಾಣ್ತಾವು. ಅದಕ್ಕೆ ಇವತ್ತಿನ ದಿನ ನೀವು ಅದ್ಭುತವಾಗಿ ಬಳಸ್ಕೊಂಡು ನಿಮ್ಮ ಜೀವನದ ಬೆಸ್ಟ್ ಟರ್ನಿಂಗ್ ಪಾಯಿಂಟ್ ಆಗಿ N M S ಪರೀಕ್ಷೆಯನ್ನ ಕನ್ವರ್ಟ್ ಮಾಡ್ಕೊರಿ. ನೆಕ್ಸ್ಟ್, ನಿಮ್ಮಲ್ಲಿ ಪ್ರತಿಭೆ ಇದೆ, ಈ ಅವಕಾಶ ಮಿಸ್ ಮಾಡ್ಕೊಳಕ್ ಹೋಗ್ಬಿಟ್ರಿ. ನೋಡ್ರಿ, ವಾಪಸ್ ನೀವು ವಾಪಸ್ ಏಡ್ ತಗಕ್ಕಾಗೋದಿಲ್ಲ, ಏಡ್ತ ಕಷ್ಟ ಇದೆ N M S ಪರೀಕ್ಷೆ. ಅರ್ಧ ದಾರಿ ಎಲ್ಲ ಇನ್ನೊಂದು ಒಂದೇ ಪರ್ವತದ ಶಿಖರ ಏರೋದಕ್ಕೆ ಎಷ್ಟು ಸ್ಟೆಪ್ ಏರಿದಿರಿ, ಇನ್ನು ಒಂದು ಸ್ಟೆಪ್ ಇಲ್ಲಿ ತನ ಬಂದಿರಿ, ಇನ್ನೊಂದು ಸ್ಟೆಪ್ ಇಲ್ಲಿ ಇಟ್ಬಿಟ್ರೆ ನೀವು ಟಾಪರ್ ಆಗ್ಬಿಡ್ತೀರಿ. ಅದಕ್ಕೆ ಇಲ್ಲಿ ತನ ಬಂದಿರೋದ್ಮೇಲೆ ಇಲ್ಲಿ ತನ ಬಂದ ತಕ್ಷಣ ಎಲ್ಲ ಸುಸ್ತಾಗ್ಬಿಟ್ಟಿರ್ತೈತಿ, ರಗಡಾಗಿರ್ತೈತಿ, ಸಾಕಪ್ಪ ಇದೆಲ್ಲ ಬೇಡ ಬೇಡ ಅಂತ ಅನಿಸಿರ್ತೈತಿ. ಇಲ್ಲಿ ತನ ಬಂದಿರಿ, ಈಗ ಮೈಯನ್ ಶಕ್ತಿ ಎಲ್ಲ ತಗೊಂಡು ಅತಿ ಹೆಚ್ಚು ಎನರ್ಜಿಯಿಂದ ಆ ಒಂದು ಸ್ಟೆಪ್ ಇಟ್ಟು ಬಿಟ್ರ ನೋಡಿ, ಇಲ್ಲಿ ತನ ಎಲ್ಲರೂ ಬರ್ತಾರ. ಒಂದು ಗಾದೆ ಮಾತೈತಿ, ಆಟದ ಮೊದಲಾರ್ಧವನ್ನು ಯಾರು ಬೇಕಾದ್ರೂ ಆಡ್ತಾರ, ಆಟದ ದ್ವಿತೀಯಾರ್ಧವನ್ನ ಎರಡನೇ ಇನ್ನಿಂಗ್ಸ್ ಅಂತ ಏನ್ ಕರಿತೀವಿ, ಯಾರು ಅದ್ಭುತವಾಗಿ ಆಡ್ತಾರ ಅವ್ರು ಗೆಲ್ತಾರ. ಸಿನಿಮಾದ ಸೆಕೆಂಡ್ ಇನ್ನಿಂಗ್ಸ್ ಚೆನ್ನಾಗಿದ್ದಷ್ಟು ಸಿನಿಮಾ ಸೂಪರ್ ಹಿಟ್ ಆಗ್ತಾವ. ಹಂಗೆ ನೀವು ಕೊನೆ ಕ್ಷಣದವರೆಗೆ ಎಲ್ಲಾ ವಿದ್ಯಾರ್ಥಿ ಮನಸ್ಥಿತಿ ಏನಾಗಿರ್ತೈತಿ, ಸಾಕು ಸಾಕಪ್ಪ ಅಂತ ಅನಿಸ್ಬಿಟ್ಟಿರ್ತೈತಿ. ನೀವು ಏನ್ ಮಾಡ್ಬೇಕಂದ್ರ ಕೊನೆ ಸ್ಟೆಪ್ ಬಹಳ ಎನರ್ಜಿಯಿಂದ, ಬಹಳಷ್ಟು ಉತ್ಸಾಹದಿಂದ, ಬಹಳಷ್ಟು ಪ್ರಯತ್ನದಿಂದ, ನಿಮ್ಮ ಮನಸ್ಥಿತಿ ಧನಾತ್ಮಕತೆಯಿಂದ ಆ ಒಂದು ಸ್ಟೆಪ್ ಇಟ್ಬಿಟ್ರೆ ನೀವೇನಕ್ಕಿರಿ N M S ಪರೀಕ್ಷೆ ಪಾಸ್ ಆಗೋದಕ್ಕೆ ನಿಮ್ಮ ಕನಸು ನನಸಾಗುತ್ತೆ. ನಿಮ್ಮಲ್ಲಿ ಪ್ರತಿಭೆ ಇದೆ, ನಿಮ್ಮಲ್ಲಿ ಪ್ರತಿಭೆ ಇದೆ. ಅವಕಾಶವಿಲ್ಲದ ಪ್ರತಿಭೆ, ಪ್ರತಿಭೆ ಇಲ್ಲದ ಅವಕಾಶ ಎರಡೂ ವ್ಯರ್ಥ. ಅದಕ್ಕೆ ನಿಮ್ಮಲ್ಲಿ ಪ್ರತಿಭೆ ಇದೆ, ಒಂದು ಅವಕಾಶ ಸಿಕ್ಕೈತಿ, ಈ ಅವಕಾಶ ಮತ್ತೆ ಸಿಗೋದಿಲ್ಲ.
ಈ ಅವಕಾಶ ಯಾವತ್ತೂ ಸಿಗೋದಿಲ್ಲ ನಿಮಗೆ. ಈ ಅವಕಾಶ ಚೆನ್ನಾಗಿ ಯೂಸ್ ಮಾಡ್ಕೋರಿ. ಚೆನ್ನಾಗಿ ಯೂಸ್ ಮಾಡ್ಕೊಳ್ಳೋದಂದ್ರೇನು, ಇವತ್ತಿನ ಪರೀಕ್ಷೆನ ಅದ್ಭುತವಾಗಿ ಪರ್ಫಾರ್ಮ್ ಮಾಡೋದು. ನೆವರ್ ಮಿಸ್ ಅನ್ ಅಪಾರ್ಚುನಿಟಿ ಅಂತ ಹೇಳ್ತೀವಿ. ಅದಕ್ಕೆ ನಿಮ್ಮಲ್ಲಿ ಪ್ರತಿಭೆ ಇದೆ, ಯಾರೂ ದಡ್ರಲ್ಲ. ಜಗತ್ತಿನಲ್ಲಿ ಒಂದು ಸಂಶೋಧನೆ ಏನು ಹೇಳುತ್ತೆ ಅಂದ್ರೆ, ಇನ್ನುವರೆಗೆ ಒಬ್ಬೇ ಒಬ್ಬ ದಡ್ಡ ಕೂಡ ಹುಟ್ಟಿಲ್ಲ. ನಿಮ್ಮ ನಂಬ್ಸಕ್ಕೋಸ್ಕರ ಹೇಳ್ತಾ ಇಲ್ಲ, ಇದು ಸಂಶೋಧನೆ ಹೇಳಿದ್ದು. ಜಗತ್ತಿನಲ್ಲಿ ಯಾವ ದಡ್ಡನೂ ಕೂಡ ಹುಟ್ಟಿಲ್ಲ. ಅಂದ್ರೆ ಯಾರ್ಯಾರು ಎಷ್ಟೆಷ್ಟು ಪ್ರಯತ್ನ ಮಾಡ್ಯಾರೋ ಅದ್ರ ತಕ್ಕಂಗೆ ಅವ್ರಿಗೆ ಪ್ರತಿಫಲ ಸಿಗ್ತಾ ಹೋಗ್ತೈತಿ. ನೀವು ಅದ್ಭುತ ಪ್ರಯತ್ನ ಮಾಡಿರಿ ಮೂರ್ನಾಲ್ಕು ತಿಂಗಳ, ಆ ಪ್ರಯತ್ನಕ್ಕೆ ತಕ್ಕಂತೆ ಪ್ರತಿಫಲ ಸಿಕ್ಕೇ ಸಿಗ್ತೈತಿ. ಅದಕ್ಕೆ ನಿಮ್ಮ ಪ್ರತಿಭೆಗೆ, ನಿಮಗೆ ನಿಮ್ಮ ಅದ್ಭುತವಾದಂಥ ಪ್ರತಿಭೆಗೆ, ನಿಮ್ಮ ಅದ್ಭುತ ಪ್ರಯತ್ನಕ್ಕೆ ಆ, ಒಳ್ಳೆ ಬೆಲೆ ಸಿಗುವಂಥ ಟೈಮು ಬಂದಾಯ್ತು. ಈಗ ಇವತ್ತು ಬಂದಾಯ್ತು. ಇವತ್ತಿನ ದಿನ ನಿಮ್ಮ ಪ್ರತಿಭೆಗೆ ಬೆಲೆ ಸಿಗುವಂತೆ ಮಾಡ್ತೈತೆ. ಅದಕ್ಕೆ ಈ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ, ಯಾವತ್ತೂ ಬರೋದಿಲ್ಲ. ವಾಪಸ್ ನೀವು ಕ್ರಿಯೇಟ್ ಮಾಡ್ಕೊಳಕ್ಕಾಗತ್ತಾ? ಇದು ವಾಪಸ್ ನೀವು ಏಡ್ತಾಗ N M S N M S ಪರೀಕ್ಷೆ ಬರೆಯೋಕ್ಕಾಗತ್ತಾ? ಸಾಧ್ಯನೇ ಇಲ್ಲ. ಈ ಅವಕಾಶ ಬಂದೈತಿ, ಬಂದಿರೋ ಅವಕಾಶನ ಯಾವ ಕಾರಣಕ್ಕೂ ಕೈ ಚೆಲ್ಲಕ್ ಹೋಗ್ಬೇಡ್ರಿ. ಕೈ ಚೆಲ್ಲೋದಂದ್ರೆ ಏನು, ಈ ದೀಡ್ ತಾಸು ಮೈಯೆಲ್ಲ ಕಣ್ಣಾಗಿ ಪ್ರೆಸೆನ್ಸ್ ಆಫ್ ಮೈಂಡಿಂದ <clears throat> ಪರೀಕ್ಷೆನ ಎದುರಿಸೋದು. ನೆಕ್ಸ್ಟ್, ಈ ಕಳೆದ ಮೂರ್ನಾಲ್ಕು ತಿಂಗಳಿಂದ ನಾವು ಒಂದೊಳ್ಳೆ ಉದ್ದೇಶಕ್ಕೆ ಕೇಳ್ತಾ ಇದ್ವಿ, ನೀವು ಒಂದೊಳ್ಳೆ ಉದ್ದೇಶಕ್ಕೆ ಕೇಳ್ತಾ ಇದ್ವಿ. ಡೈಲಿ ಆರೋಗ್ಯ ನಮ್ಮ ನಿಮ್ಮ ಭೇಟಿ ಆಗ್ತಿತ್ತು. ಈ ಮೂರ್ನಾಲ್ಕು ತಿಂಗಳಲ್ಲಿ ಆ ನಿಮಗೆ ತರಗತಿ ತೆಗೆದುಕೊಳ್ಬೇಕಂತೇಳಿ ನಾನು ಎದ್ದೇಳ್ತಾ ಇದ್ದೆ. ಹಾಗಾಗಿ ಗೊತ್ತಿದ್ದೋ ಗೊತ್ತಿಲ್ಲದೋ ನಿಮ್ಮಿಂದಾಗಿ ನನ್ನಲ್ಲಿ ಸಾಕಷ್ಟು ಕಲಿಕೆ ಉಂಟಾಗೈತಿ. ಸಪೋಸ್ ಈ ಲೈವ್ ಕ್ಲಾಸ್ ಇಲ್ಲದೆ ಇದ್ರೆ ನಾನು ಲೇಟಾಗಿ ಹೇಳ್ತಿದ್ದೆ, ನನಗೂ ಒಂದು ರೊಟೀನ್ ಅಂತ ಇರ್ತಿದ್ದಿಲ್ಲ. ನನ್ನ ಬೆಳವಣಿಗೆಗೆ, ನನ್ನಲ್ಲಿ ಅಲ್ಪ ಸ್ವಲ್ಪ ಸಕಾರಾತ್ಮಕ ಬದಲಾವಣೆಗೆ ನೀವೆಲ್ಲರೂ ಕಾರಣರಾಗಿದ್ದೀರಿ. ಅದಕ್ಕೆ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಜೊತೆ ನಮ್ಮ ತರಗತಿಯಿಂದಾಗಿ ನೀವು ಸಾಕಷ್ಟು ಲಾಭ ಪಡ್ಕೊಂಡ್ರಿ ಅಂತ ಸಾಕಷ್ಟು ವೈಯಕ್ತಿಕವಾಗಿ ಯೂಟ್ಯೂಬ್ ಕಮೆಂಟ್ ಮೂಲಕ ಎಲ್ಲ ತಿಳಿಸಿದ್ದೀರಿ. ನಮ್ಮ ಉದ್ದೇಶ ಏನಂದ್ರೆ, ಒಬ್ಬ ಬಡ ಪ್ರತಿಭಾವಂತ ವಿದ್ಯಾರ್ಥಿ ಅತಿ ಹೆಚ್ಚು ಅಂಕ ತೆಗೆದುಕೊಂಡು ಸ್ಕಾಲರ್ಶಿಪ್ ಸೆಲೆಕ್ಟ್ ಆಗ್ಬೇಕು. ಅದು ಆಗೋದಕ್ಕೆ ನನ್ನ ವೈಯಕ್ತಿಕವಾಗಿ ಏನೇನು ಪ್ರಯತ್ನ ಮಾಡಕ್ಕೆ ಸಾಧ್ಯತೆ ಐತಿ, ಅವನಿಗೆ ಪರೀಕ್ಷಾ ತಯಾರಿಗಾಗಿ ಏನೇನು ಹೆಲ್ಪ್ ಮಾಡಕ್ಕೆ ಸಾಧ್ಯತೆ ಐತಿ, ಅದನ್ನ ಮಾಡೋದ್ರಲ್ಲೇ ನನಗೆ ಖುಷಿ ಇದೆ. ರಾಜ್ಯದ ವಿವಿಧ ಜಿಲ್ಲೆಗಳಿಂದ ನೂರಾರು ಪರೀಕ್ಷೆ ರಿಸಲ್ಟ್ ಬಂದ ತಕ್ಷಣ, ಸರ್ ನಿಮ್ಮ ವಿಡಿಯೋ ನೋಡಿ ನಾನು ಸೆಲೆಕ್ಟ್ ಆದೆ ಸರ್, ನನಗೆ ಭಾಳ ಖುಷಿ ಆಯಿತು, ಭಾಳ ಹೆಲ್ಪ್ ಆಯಿತು, ನಮ್ಮ ತಂದೆ ತಾಯಿ ಭಾಳ ಖುಷಿ ಪಟ್ಟರು ಅಂತೇಳಿ ಏನು ಕರೆ ಮಾಡ್ತಾರಲ್ಲ ಮುಗಿದ ತಕ್ಷಣ, ಆ ಕರೆಗಳು ಅವರ ಏನೋ ಪ್ರೀತಿ ತುಂಬಿದ ಮಾತುಗಳು ನನ್ನ ಎನರ್ಜಿಯನ್ನು ಇನ್ನಷ್ಟು ಹೆಚ್ಚು ಮಾಡಿದವು. ಅದಕ್ಕೆ ನಮ್ಮ ಏನೋ ಲಾಭದಾಯಕ ಉದ್ದೇಶ ಇಲ್ಲ. ಹಾಗಾಗಿ ನಾನು ನಿಮಗೆ ಪರೀಕ್ಷೆಗೆ ಹೆಲ್ಪ್ ಆಗಿ ಅತಿ ಹೆಚ್ಚು ಅಂಕ ತೆಗೆದುಕೊಂಡ್ರೆ ಅದೇ ನಮಗೆ ಅದರಲ್ಲಿ ಖುಷಿ ಕಾಣ್ತದೆ. ಅದಕ್ಕೆ ನೀವು ನಮ್ಮನ್ನು ಖುಷಿ ಪಡಿಸ್ಬೇಕಂದ್ರೆ ಇವತ್ತಿನ ಪರೀಕ್ಷೆನ ಅದ್ಭುತವಾಗಿ ಬರೀರಿ, ಅದ್ಭುತವಾಗಿ ಎದುರಿಸಿ ನೀವು ಅತಿ ಹೆಚ್ಚು ಅಂಕ ತಗೊಂಡು ಸ್ಕಾಲರ್ಶಿಪ್ ಸೆಲೆಕ್ಟ್ ಆದ್ರೆ ಖುಷಿ ಪಡೋದ್ರಲ್ಲಿ ಮೊದಲ ವ್ಯಕ್ತಿ ನಾನಾಗಿರ್ತೇನೆ. ಅದಕ್ಕೆ ಈ ಬಾಂಧವ್ಯ ಹೀಗೆ ಮುಂದುವರಿಲಿ. ಆ, ನಿಮ್ಮಿಂದ ನಾನು, ನಮ್ಮಿಂದ ನೀವು ಸ್ಫೂರ್ತಿಗೊಂಡು ಆ, ಜೀವನವನ್ನು ಮುಂದುವರ್ಸೋಣ ಅಂತ ಹೇಳ್ತಾ, ಇದು ಲಾಸ್ಟ್ ಅಂತಿಮ ಯುದ್ಧ, ಅಂತಿಮ ಯುದ್ಧ ಐತಿ. ಆ, ಧೈರ್ಯದಿಂದ ಪರೀಕ್ಷೆಗೆ ಹೋಗ್ರಿ, ಆತ್ಮವಿಶ್ವಾಸದಿಂದ ಪರೀಕ್ಷೆ ಎದುರಿಸಿ, ಎಲ್ಲವೂ ಒಳ್ಳೇದಾಗತ್ತೆ. ಒಳ್ಳೆ ಇಲ್ಲೊಂದೇನೋ ಬರ್ದಿರು ಹ್ಞೂ ಯಾರಲ್ಲಿ ಒಳ್ಳೆಯ ವಿಚಾರಗಳಿರ್ತವೋ, ಒಳ್ಳೆಯ ಯೋಚನೆಗಳಿರ್ತವೋ ಅವರ ಯೋಜನೆಗಳು ಸಫಲ ಆಗ್ತಾವಂತ. ಇದು ದೊಡ್ಡವ್ರು ಹೇಳಿದಂಥ ಮಾತು. ಯಾರಲ್ಲಿ ಒಳ್ಳೆಯ ವಿಚಾರಗಳಿರ್ತಾವೋ, ಒಳ್ಳೆಯ ಯೋಚನೆಗಳಿರ್ತಾವೋ ಅವರು ಯೋಜನೆಗಳು ಸಕ್ಸಸ್ ಆಗ್ತಾವಂತ, ಅವರು ಫೇಲ್ ಆಗ ಸಾಧ್ಯನೇ ಇಲ್ಲ. ಅದಕ್ಕೆ ನಾವು ಸೋಲ್ಬೋದು. ನಾ ಪದೇ ಪದೇ ಒಂದು ಮಾತು ಹೇಳ್ತಿರ್ತೀನಿ, ನಾವು ಸೋಲ್ಬೋದು, ನಮ್ಮ ಪ್ರಯತ್ನಗಳು ಯಾವತ್ತೂ ಸೋಲೋದಿಲ್ಲ. ಅದಕ್ಕೆ ಇಷ್ಟು ಅದ್ಭುತ ಪ್ರಯತ್ನ ಮಾಡಿದರೆ ನೀವು ಸೋಲಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಈ ನಿನ್ನೆ ಇವತ್ತು ಏನೇನು ಅಂಶಗಳನ್ನ ಹೇಳಿದೀವಿ ಎಲ್ಲವನ್ನು ಗಮನದಲ್ಲಿ ಇಟ್ಕೊಂಡು ನಿಮ್ಮ ಗುರಿ ತೊಂಬತ್ತಕ್ಕೆ ಹೈಯೆಸ್ಟ್ ಅಂಕ ತಗೊಳ್ಳೋದು, ತೊಂಬತ್ತಕ್ಕೆ ಹೈಯೆಸ್ಟ್ ಅಂಕ ತಗೊಳ್ಳೋದು ತಗೊಂಡು ನಿಮ್ಮ ಫಸ್ಟ್ ಗುರಿ ಏನಾಗಿರ್ಬೇಕಂದ್ರೆ ಎಪ್ಪತ್ತೆಂಬತ್ತು ಅಂಕ ತಗೋತಾರೆ ಅಂತ ಗುರಿ ಇಟ್ಕೊಂಡು ಇವತ್ತಿನ ದಿನ ಅದ್ಭುತವಾಗಿ ನೀವು ಪರ್ಫಾರ್ಮ್ ಮಾಡಿರಿ. ನನ್ನ ಕಡೆಯಿಂದ ಇವತ್ತು ಏನೇನು N M M S ಪರೀಕ್ಷೆ ಬರೀತಾ ಇದ್ದೀರಿ ಎಲ್ಲರಿಗೂ ಕೂಡ ವೈಯಕ್ತಿಕವಾಗಿ ಹೃದಯ ತುಂಬಿ ನೀವೆಲ್ಲರೂ ಕೂಡ ಅತಿ ಹೆಚ್ಚು ಅಂಕ ತೆಗೆದುಕೊಂಡು ಗೆದ್ದು ಬರೀ ಹಾರೈಸ್ತೀನಿ. ನಿಮ್ಗೆಲ್ಲರಿಗೂ ಕೂಡ ಬೆಸ್ಟ್ ಆಫ್ ಲಕ್. ಅದ್ಭುತವಾಗಿ ಪರೀಕ್ಷೆಯನ್ನು ಬರೀರಿ. ಸಣ್ಣ ಸಣ್ಣ ಸೂಚನೆಗಳು ಏನೇನು ಹೇಳಿದೀನಿ ಎಲ್ಲವನ್ನು ಫಾಲೋ ಮಾಡ್ರಿ ಅಂತ ಹೇಳ್ತಾ, ನಾಳೆಯಿಂದ ಲೈವ್ ಕ್ಲಾಸ್ ಇರೋದಿಲ್ಲ. ಸ್ವಲ್ಪ ಖುಷಿ ಸ್ವಲ್ಪ ಬೇಜಾರು ಕೂಡ ಇರ್ತೈತಿ. Every journey has to end. ಪ್ರತಿ ಒಂದು ಪಯಣಕ್ಕೂ ಒಂದು ಅಂತ್ಯ ಅಂತ ಇರ್ತೈತಿ. ಬಟ್ ನಮ್ಮ ಬಾಂಧವ್ಯಕ್ಕೆ ಅಂತ್ಯ ಅಂತ ಇರೋದಿಲ್ಲ. ಜೀವನದುದ್ದಕ್ಕೂ ನಮ್ಮ ಜೀವನದ ನೀವು ಭಾಗ ಆಗಿದ್ದೀರಿ. ನಿಮ್ಮ ಜೀವನದಲ್ಲಿ ಒಂದಿಷ್ಟು ದಿನಗಳ ಭಾಗ ನಾನು ಆಗಿರ್ತೀನಿ. ಅದಕ್ಕೆ ಈ ಬಾಂಧವ್ಯ ಇದೇ ರೀತಿ ಮುಂದುವರಲಿ ಅಂತ ಹೇಳ್ತಾ ಇವತ್ತಿನ ಪರೀಕ್ಷೆಯನ್ನು ಅದ್ಭುತವಾಗಿ ಬ ಬರೋದು ಅಂದ್ರೆ ಶೇಡ್ ಮಾಡಿ ಅತಿ ಹೆಚ್ಚು ಅಂಕ ತಗೋರಿ. ನಿಮ್ಮೊಂದಿಗೆ ಸದಾ ನಾನು ಇರ್ತೀನಿ, ನನ್ನೊಂದಿಗೆ ಸದಾ ನೀವಿರಿ ಅಂತ ಹೇಳ್ತಾ best of luck all of you. Have a wonderful day. ಪರೀಕ್ಷೆ ಮುಗಿದ್ಮೇಲೆ ಸರ್ ಚೆನ್ನಾಗಾಯ್ತು ಅಂತೇಳಿ ನೀವು ನಮ್ಮ ನಂಬರ್ಗೆ ಕಮೆಂಟ್ ಮಾಡ್ಬೋದು, ಅಥವಾ ಆಮೇಲೆ ಯೂಟ್ಯೂಬ್ನಲ್ಲಿ ಕೂಡ ಕಮೆಂಟ್ ಮಾಡ್ಬೋದು. ನಿಮಗೆ ಹೇಳ್ಬೇಕಂತ ಅನಿಸಿದ್ರೆ, ಉಪಯುಕ್ತ ಅನಿಸಿದ್ರೆ, ಇಲ್ಲದೇ ಇದ್ರೆ ಏನು ಬೇಡ. ಹಾಗಾಗಿ ಇವತ್ತಿನ ಪರೀಕ್ಷೆಗೆ ಮತ್ತೊಮ್ಮೆ ನಿಮಗೆಲ್ಲರಿಗೂ ಕೂಡ ಆಲ್ the best ಅಂತ ಹೇಳ್ತಾ ಈ ಒಂದು ಲೈವ್ ತರಗತಿಯನ್ನು ಮುಗಿಸ್ತಾ ಇದೀವಿ. ಧನ್ಯವಾದಗಳು.